ಬೆಂಗಳೂರು ಮಹಾನಗರ ಜನತಾದಳ ಜಾತ್ಯತೀತ ಪಕ್ಷದ ಸಾಂಸ್ಥಿಕ ಚುನಾವಣೆ ಹಾಗೂ ಮುಂಬರುವ ಬಿಬಿಎಂಪಿ ಚುನಾವಣೆಗೆ ಸಜ್ಜಾಗುವ ಬಗ್ಗೆ ಇಂದು ಪಕ್ಷದ ಕಚೇರಿ ಜೆಪಿ ಭವನದಲ್ಲಿ ಅಧ್ಯಕ್ಷರಾದ ಶ್ರೀ ಹೆಚ್ಎಂ ರಮೇಶ್ ಗೌಡರವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಟಿಎ ಶರವಣರವರು, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಕೆಎ ತಿಪ್ಪೇಸ್ವಾಮಿ ಅವರು, ಜಿಲ್ಲಾ ಚುನಾವಣೆ ಅಧಿಕಾರಿಯಾದ ಶ್ರೀಮತಿ ಶೈಲಾ ಸಂತೋಷ್ ರವರು, ಬೆಂಗಳೂರು ನಗರದ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರುಗಳು, ವಿವಿಧ ವಿಭಾಗದ ಅಧ್ಯಕ್ಷರು, ಪಕ್ಷದ ಪದಾಧಿಕಾರಿಗಳು ಹಾಗೂ ಮುಖಂಡರುಗಳು ಪಾಲ್ಗೊಂಡಿದ್ದರು. ಬೆಂಗಳೂರು ನಗರ ಅಧ್ಯಕ್ಷರಾದ ಶ್ರೀ ರಮೇಶ್ ಗೌಡರವರು ಮಾತನಾಡುತ್ತಾ, ಪಕ್ಷದ ಸಂಘಟನೆಗೆ ಎಲ್ಲರೂ ಒತ್ತು ನೀಡಬೇಕೆಂದು, ಪಕ್ಷದ ಸಾಂಸ್ಥಿಕ ಚುನಾವಣೆಗೆ ಎಲ್ಲರೂ ಸಹಕರಿಸಬೇಕೆಂದು, ಬೆಲೆ ಏರಿಕೆ ವಿರುದ್ಧವಾಗಿ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿಯೂ ಪ್ರತಿಭಟನೆ ಹೋರಾಟಗಳನ್ನು ನಡೆಸಬೇಕೆಂದು ತಿಳಿಸಿದರು.
ನನ್ನ ಒಂದು ಅಭಿಲಾಷೆ ಏನಪ್ಪ ಅಂತಂದ್ರೆ, ಯಾರೇ ಇರ್ಬೋದು, ಇದರಲ್ಲಿ ನಾನು ವೈಯಕ್ತಿಕವಾಗಿ ಯಾರೋ ಪರ್ಸ್ನಲ್ ಆಗಿ ನನಗೇನಾದರೂ ಆಗಲ್ಲ ಅಂತಂದ್ರೆ ಅದು ನನ್ನ ವೈಯಕ್ತಿಕ, ಅದು ನಾನು ಬೇರೆ ಕಡೆ ಇಟ್ಕೊಳ್ತೀನಿ. ಆದರೆ ಇದು ಒಂದು ಪಕ್ಷ. ಈ ಪಕ್ಷ ಇಲ್ಲಿ ನಾನಿವತ್ತು ಒಂದು ಕರೆಯನ್ನು ಕೊಟ್ಟಿರ್ತಕ್ಕಂಥದ್ದು, ನಾನು ಬೆಂಗಳೂರು ನಗರ ಘಟಕದ ಜಿಲ್ಲಾಧ್ಯಕ್ಷ ಅಂತೇಳಿ ತಾವೆಲ್ಲ ಬಂದಿದ್ದೀರಿ ಹೊರತಾಗಿ ಯಾವನೊಬ್ಬ ರಮೇಶ್ ಗೌಡ ಕರೆದಿದ್ದಾನೆ ಅಂತೇಳಿ ಯಾರು ಬಂದಿರತಕ್ಕಂಥದ್ದಲ್ಲ. ದಯಮಾಡಿ ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಯಾರೇ ಇರ್ಬೋದು, ಕ್ಷೇತ್ರದ ಅಧ್ಯಕ್ಷಗಳಿರ್ಬೋದು ಅಥವಾ ವಾರ್ಡಿನ ಅಧ್ಯಕ್ಷರಿರ್ಬೋದು, ಇದು ಒಂದು ಕನ್ನಡ ಪರ ಸಂಘಟನೆ ಅಲ್ಲ, ಇದು ಒಂದು ಪಕ್ಷ, ಇದು ಒಂದು ಪ್ರಾದೇಶಿಕ ಪಕ್ಷ. ಈ ಪಕ್ಷಕ್ಕೆ ಅದರದೇ ಆದಂಥ ತತ್ವ ಸಿದ್ಧಾಂತಗಳಿದೆ. ಈ ಪಕ್ಷದಲ್ಲಿ ಯಾರಿಗಾದ್ರೂ ಒಂದು ಜವಾಬ್ದಾರಿ ಕೊಟ್ಟರೆ ತಮಗೆ ಅವ್ರಿಗೆ ಏನಾದರೂ ವೈಮನಸ್ಸಿದ್ರೆ ಅದನ್ನ ಬದಿಗಿಟ್ಟು, ಆದರೆ ಅವರು ಒಂದು ವಾರ್ಡ್ ಅಧ್ಯಕ್ಷ ಆದರೂ ಸಹ ನಾನು ಪಕ್ಷ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದೆ. ಎಲ್ಲರೂ ಸಹ ಅವ್ರಿಗೆ ಗೌರವವನ್ನು ಕೊಟ್ಟು ಅವರು ಆ ಸ್ಥಾನದಲ್ಲಿರೋ ತನಕ ನೀವು ಅವ್ರನ್ನ ಗೌರವಯುತವಾಗಿ ನಡೆಸ್ಕೊಳ್ಬೇಕಾಗ್ತದೆ. ಯಾಕೆ ಅಂತಂದ್ರೆ ಬಹಳ ಬಾರಿ ಬಹಳಷ್ಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾನು ಕೆಲವ್ರನ್ನ ಮಾತನಾಡ್ಸಕ್ ಹೋಗಲ್ಲ, ಕೆಲವ್ರು ಮಾತನಾಡಿದ್ರೆ ಬಹಳ ಜೋರಾಗಿ ಜೋರು ಮಾಡಿದ್ದೀನಿ. ಯಾಕೆ ಅಂತಂದ್ರೆ ಆ ವಾರ್ಡ್ ಅಧ್ಯಕ್ಷಗಳಿಗೆ ಗೌರವನೇ ಕೊಡೋದಿಲ್ಲ. ಏ ಅವನೇ ಅವನು ಅಂತಾರೆ. ನೋಡ್ರಿ, ಅವನು ಯಾವನಾದ್ರೂ ಇರಲಿ, ಪಕ್ಷ ಅವನ್ನ ವಾರ್ಡ್ ಅಧ್ಯಕ್ಷರು ಮಾಡಿದ್ದಾರೆ. ನೀವು ಅವರು ಇರೋ ತನಕ ವಾರ್ಡಲ್ಲಿ ಅವ್ನಿಗೆ ಗೌರವ ಕೊಡಬೇಕು. ಅವ್ರನ್ನ ಬಿಟ್ಟು ನೀವೇನಾದ್ರೂ ನನ್ನನ್ನ ಭೇಟಿ ಮಾಡ್ಲಿಕ್ಕೆ ಬಂದ್ರೆ ನಾನು ಅವ್ರಿಗೆ ಭೇಟಿನೇ ಮಾಡೋದಿಲ್ಲ. ನಮ್ಮ ವಾರ್ಡ್ ಅಧ್ಯಕ್ಷರು ಯಾರಿದ್ದಾರೆ, ನಿಮ್ಮ ವಾರ್ಡನ್ನ ಅಧ್ಯಕ್ಷರನ್ನ ಕರ್ಕೊಂಡ್ಬರ್ಬೇಕು ಅಂತ ಹೇಳ್ತೀವಿ. ಈಗ ಏನಾಗ್ತದೆ, ನಾವು ಅಲ್ಲಿ ವಾರ್ಡಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಸಾಂಸ್ಥಿಕ ಚುನಾವಣೆ ಬಂದಿದೆ. ಸಾಂಸ್ಥಿಕ ಚುನಾವಣೆಯಲ್ಲಿ ಅವರು ಬಹಳ ಶ್ರದ್ಧೆಯಿಂದ ಪುಸ್ತಕಗಳು ತಗೊಂಡೋಗಿ ಕಷ್ಟಪಟ್ಟು ಅವರು ಮೆಂಬರ್ಶಿಪ್ ಡ್ರೈವ್ ಮಾಡ್ತಾ ಇದ್ದಾರೆ. ಯಾರೋ ಒಬ್ರು ರಮೇಶ್ ಗೌಡ ನನಗೆ ಗೊತ್ತು ಬಿಡು ಅಂತ ಹೇಳ್ಬಿಟ್ಟು ನನ್ನನ್ನು ಬಂದು ಭೇಟಿ ಮಾಡಿ, ಅಲ್ಲಿ ಯಾವುದೋ ಒಂದು ನನ್ನ ಹತ್ರ ಬಂದು ಎರಡು ಫೋಟೋ ಹಿಡ್ಕೊಂಡು ಹೋಗಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡು ಅವ್ರು ಬೇಕಾದಂಗೆ ಹಾಕೊಂಡ್ರೆ ಕೆಲಸ ಮಾಡಲಿಕ್ಕೆ ಅವ್ರಿಗೇನಾದರೂ ಗೌರವ ಇರ್ತದಾ? ಹಾಗಾಗಿ ನಾನು ಅಧ್ಯಕ್ಷ ಆಗಿ 2 ವರ್ಷ ಆಗಿದೆ. 2 ವರ್ಷದಿಂದಲೂ ನಾನು ಇದನ್ನು ಕುಮಾರಣ್ಣವ್ರಿಗೂ, ಪೂಜ್ಯ ದೇವೇಗೌಡರು ಸಾಹೇಬ್ರಿಗೂ, ನಿಖಿಲ್ ಕುಮಾರಣ್ಣವ್ರಿಗೂ, ಅವರು ನಮ್ಮ ಪಕ್ಷದ ಭವಿಷ್ಯದ ನಾಯಕರು. ಅವರು ಈ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಅವ್ರ ನಾಯಕತ್ವವನ್ನು ಇಡೀ ರಾಜ್ಯದಲ್ಲಿ ಒಪ್ಪಬೇಕಾಗ್ತದೆ. ಹಾಗಾಗಿ ಅವರು ಏನು ಸಲಹೆ ಸೂಚನೆಗಳು ಕೊಡ್ತಾರೆ, ಇವಾಗ ಮೆಂಬರ್ಶಿಪ್ ಡ್ರೈವಲ್ಲಿ ಇಡೀ ರಾಜ್ಯದಾದ್ಯಂತ 30 ಜಿಲ್ಲೆಯಲ್ಲೂ ಅವರೇನಿವತ್ತು ಸುಮಾರು 10-12 ಜಿಲ್ಲೆಯಲ್ಲಿ ನಮ್ಮ ಶಾಸಕಾಂಗ ಪಕ್ಷದ ನಾಯಕರಾಗಿರ್ತಕ್ಕಂಥ ಸುರೇಶ್ ಬಾಬಣ್ಣವ್ರ ಜೊತೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬೆಂಗಳೂರು ನಗರದಲ್ಲೂ ಸಮಯ ಸಿಕ್ಕಂಥ ಸಂದರ್ಭದಲ್ಲಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಮೊನ್ನೆ ಒಂದು ಸಭೆಯನ್ನು ಕರೆದಿದ್ರು. ಸುಮಾರು ಮಾಜಿ ನಗರ ಪಾಲಿಕೆ ಸದಸ್ಯರು, ಮಾಜಿ ಉಪ ಮಹಾಪೌರರು, ಪಕ್ಷದಲ್ಲಿ ಹಿಂದೆ ಯಾರು ಜವಾಬ್ದಾರಿ ತಗೊಂಡಿದ್ರು, ಅವರು ಯಾಕೆ ಈಗ ಸುಮ್ಮನೆ ಕುಳಿತಿದ್ದಾರೆ ಅಂತೇಳಿ ಅವ್ರನ್ನ ಮಾತ್ರ ಒಂದು 27 ಜನರ ಒಂದು ಸಭೆಯನ್ನ ಕರೆದಿದ್ರು. ಆದರೆ ಆ ಸಭೆ ಆದ ನಂತರ ಅವ್ರಿಗೆ ಗೊತ್ತಾಗಿದೆ ಯಾರು ಸುಮಾರು, ನಾನು ಹೇಳಿದೆ ನೋಡಿ, ನಾನು ಇರ್ತಕ್ಕಂಥದ್ದನ್ನ ಹೇಳಂತ ವ್ಯಕ್ತಿ, ಯಾರು 2 ವರ್ಷದಿಂದ ಪಕ್ಷದಲ್ಲಿ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ನಾವು ಬೆಂಗಳೂರು ನಗರದಲ್ಲಿ ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಯಾರು ಒಂದು 10, 15, 20, 25 ಜನ ಕರ್ಕೊಂಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ಹೆಚ್ಚು ಗೌರವವನ್ನು ಕೊಡ್ತಾ ಇದ್ದೀವಿ. ಯಾರು ಇಲ್ಲಿ ಕರೆದಂಥ ಸಭೆಗೆ ಬರೋದೇ ಇಲ್ಲ, ನಾವು ಪ್ರತಿಭಟನೆಗೆ ಕರೆದ್ರೆ ಪ್ರತಿಭಟನೆಗೆ ಬರೋದೇ ಇಲ್ಲ. ನಾನು ಕಾರ್ಯಕರ್ತರನ್ನ ನಾನು ದೂಷಿಸಕ್ಕೆ ಹೋಗೋದಿಲ್ಲ. ಯಾರು ಜವಾಬ್ದಾರಿ ತಗೊಂಡಿದ್ದೀವಿ, ವಾರ್ಡ್ ಅಧ್ಯಕ್ಷರಿರ್ಬೋದು, ಕ್ಷೇತ್ರದ ಅಧ್ಯಕ್ಷರಿರ್ಬೋದು, ಬೆಂಗಳೂರು ನಗರದಲ್ಲಿ ಪದಾಧಿಕಾರಿಗಳಿರ್ಬೋದು, ಯಾರು ತಾವೆಲ್ಲ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೀರಿ. ಜವಾಬ್ದಾರಿ ತಗೊಂಡ ಸಂದರ್ಭದಲ್ಲಿ ನಾವು ಒಂದು ಕರೆ ಕೊಟ್ಟು ಕೆಲಸ ಮಾಡೋಂಥ ಸಂದರ್ಭದಲ್ಲಿ, ನಾನು ಬೆಂಗಳೂರು ನಗರ ಯುವ ಘಟಕದ ಅಧ್ಯಕ್ಷನಾಗಿ ಕೆಲಸ ಮಾಡೋಂಥ ಸಂದರ್ಭದಲ್ಲಿ ರಾಜಶೇಖರ್ ಒಬ್ಬ ಉತ್ತಮವಾದ ವ್ಯಕ್ತಿ, ಕೆಲಸ ಮಾಡ್ತಾರೆ, ಅವ್ರನ್ನ ತಗೊಳ್ಳಿ ಅಂತಂದ್ರು. ರಾಜಶೇಖರ್ ಅವರನ್ನು ನಾನು ಯುವ ಘಟಕದ ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ಅವರು ಉಪಾಧ್ಯಕ್ಷರು, ಇನ್ನೊಬ್ರು ನಮ್ಮ ನರಸಿಂಹಮೂರ್ತಿ ಉಪಾಧ್ಯಕ್ಷರು. ಅಂದಾನಣ್ಣವ್ರು ಎದ್ದೋಗ್ಬಿಟ್ರು. ಅವ್ರಿಗೂ ನರಸಿಂಹಮೂರ್ತಿ ಅವ್ರನ್ನ ಯಾವುದೇ ಕಾರಣಕ್ಕೂ ತಗೊಂಬಾರ್ದು ಅಂತೇಳಿ ಲಾಸ್ಟ್ಗೆ ಕುಮಾರಣ್ಣ ಹತ್ರ ಹೇಳಿ, ಅಂದಾನಣ್ಣವ್ರು ಇದ್ದಾಗ ಅವ್ರಿಗೂ ಹೇಳಿದ್ದೀನಿ, ಅವ್ರು ಇದ್ದಾಗೂ ಇದೆ ಮತ್ತೆ ಹೇಳಿದ್ದೀವಿ. ಆದರೆ ಯಾರು ಅವ್ರನ್ನ ಯುವ ಘಟಕದ ಆ ಕ್ಷೇತ್ರದ ಅಧ್ಯಕ್ಷರು ಯುವ ಘಟಕಕ್ಕೆ ಅಂದಾನಣ್ಣವರು ಬೇರೆಯವ್ರನ್ನ ನೇಮಕ ಮಾಡಿದ್ರು ಅಂತೇಳಿ ತೆಗೆದುಬಿಟ್ರು. ಆಗ ಬೆಂಗಳೂರು ನಗರದಲ್ಲಿ ನಾನು ಇಬ್ಬರಿಗೂ ಉಪಾಧ್ಯಕ್ಷರು ಮಾಡಿದೆ. ಆ ಇಬ್ಬರು ಸಹ ನಮ್ಮ ಪುಣ್ಯಾತ್ಮರು ಕಾರ್ಪೊರೇಟರ್ಗಳಾದರು. ಅವರು ಇವತ್ತು ಅವರಿಗೆ ಒಂದಷ್ಟು ಶಕ್ತಿ ಬಂದಿದೆ, ಇಡೀ ಬೆಂಗಳೂರು ನಗರದಲ್ಲಿ ಯಾರು ಅಂತ ಕೂರಿಸ್ತಾರೆ. ಆದರೆ ನಾನು ರಾಜಶೇಖರ್ ಅವ್ರಿಗೂ ನಾನು ಫೋನ್ ಮಾಡಿದ್ದೆ. ಅಲ್ಲಿ ಹೆಬ್ಬಾಳದಲ್ಲಿ ಸಂಘಟನೆ ಇಲ್ಲ, ಅಲ್ಲಿ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥವ್ರು ಪಾಪ ಅವ್ರಿಗೂ ಸಹ ನಾನು ಫೋನ್ ಮಾಡಿದ್ದೆ. ಅವ್ರಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ, ರುದ್ರಪ್ಪಣ್ಣವರು ಆರೋಗ್ಯದ ಸಮಸ್ಯೆ, ಅವರು ರಾಜಶೇಖರ್ ಅವ್ರ ಮೇಲೆ ಹೇಳೋರು. ನಾನೇ ಅವ್ರಿಗೆ ಫೋನ್ ಮಾಡಿದ್ದೀನಿ. ಆಮೇಲೆ ಅಲ್ಲಿ ಸಭೆ ಮಾಡೋಂಥ ಸಂದರ್ಭದಲ್ಲೂ ಅವ್ರು ಫೋನ್ ಮಾಡಿದ್ದೆ, ಅವ್ರು ಫೋನ್ ತಗೊಂಡಿಲ್ಲ. ನೀವೇ ಜವಾಬ್ದಾರಿ ತಗೊಂಡು ಮಾಡಿ ಅಂತ ಹೇಳಿದ್ದೀನಿ. ಆದರೆ ನಾನು ರಾಜಶೇಖರ್ ಅವರು ಈಗ ನಮ್ಮ ಶರವಣ ಅವರು ಮಾತನಾಡಬೇಕಾದ್ರೆ ಹೇಳ್ತಿದ್ರು, ಅವರು ಟೌನ್ ಪ್ಲಾನಿಂಗ್ ಕಮಿಟಿ ಮೆಂಬರ್ ಆಗಿ 5 ವರ್ಷಗಳ ಕಾಲ ಬೆಂಗಳೂರು ನಗರದಲ್ಲಿ ಓಡಾಟ ಮಾಡಿದ್ದಾರೆ ಅಂತೇಳಿ. ಆದರೆ 2 ವರ್ಷದಲ್ಲಿ ರಾಜಶೇಖರ್ ಅವರು ನಾವು ಈ ಕರೆ ಕೊಟ್ಟಂಥ ಸಂದರ್ಭದಲ್ಲಿ ನೀವು ನಿಮ್ಮ ಕಡೆಯಿಂದ ಒಂದು 50 ಜನ ಅಲ್ಲಿ ಅಭ್ಯರ್ಥಿ ಯಾರು ಆಗಿದ್ರು, ಅಭ್ಯರ್ಥಿ ಹೋದ ಮೇಲೆ ಅಲ್ಲಿ ಸಂಘಟನೆಗೆ ಸ್ವಲ್ಪ ತೊಂದರೆ ಆಗಿದೆ, ಕೊರತೆ ಆಗಿದೆ, ಅದು ಎಲ್ರಿಗೂ ಸಹ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ನೀವು ಅಲ್ಲಿ ಆ ಹೆಬ್ಬಾಳದಲ್ಲಿ ರುದ್ರಪ್ಪಣ್ಣ ಇರ್ಬೋದು, ನೀವು ಇರ್ಬೋದು, ನಿಮಗೆ ಶಕ್ತಿ ಇದೆ. ನಾವು ಪಕ್ಷದ ಕಚೇರಿಯಿಂದ ನಿಮ್ಗೆ ಸಂದೇಶ ಕೊಟ್ಟಂಥ ಸಂದರ್ಭದಲ್ಲಿ ನಿಮ್ಮ ಕಡೆಯಿಂದ ಒಂದು 25 ಜನನೋ 50 ಜನನೋ ತಾವು ಬಂದರೆ ನಮಗೂ ಸಹ ಹೆಚ್ಚು ಶಕ್ತಿ ಬರ್ತದೆ. ಬೆಂಗಳೂರು ನಗರದಲ್ಲಿ ನಿಮ್ಮ ಕ್ಷೇತ್ರದಲ್ಲೂ ನಿಮಗೂ ಸಹ ಸಂಘಟನೆಗೆ ನಿಮಗೂ ಸಹ ಹೆಚ್ಚು ಗೌರವ ಬರ್ತದೆ. ಹಾಗಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ, ಆ ರೀತಿ ಯಾರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಮಾಜಿ ಕಾರ್ಪೊರೇಟರ್ಗಳು, ಮಾಜಿ ಉಪಮಹಾಪೌರರು, ತಾವೆಲ್ಲರೂ ಸಹ ಏನಾದರೂ ತಮ್ಮ ಅತ್ಯಮೂಲ್ಯವಾದಂಥ ಸಲಹೆಗಳಿದ್ರೆ ಸಂಘಟನೆ ದೃಷ್ಟಿಯಲ್ಲಿ ನಾವು ಯಾವತ್ತಾದರೂ ನಿಮಗೆ ಬರಬೇಕು ಅಂತಂದರೆ ನೀವು ಕರೀರಿ, ನಮಗೆ, ನಾವು ಬರ್ತೀವಿ. ನೀವು ಎಲ್ಲಾದರೂ ಕರೀರಿ, ನೀವು ಬರೀ ನಿಮ್ಮ ಒಂದು ಕ್ಷೇತ್ರಕ್ಕೆ ಸೀಮಿತ ಆಗಬೇಡಿ. ಬೆಂಗಳೂರು ನಗರದಲ್ಲಿ ನಿಮ್ಗೆ ಗೊತ್ತಿರ್ತಕ್ಕಂಥ ಎಷ್ಟೋ ಕ್ಷೇತ್ರಗಳಿರ್ಬೋದು. ಅಲ್ಲಿ ಈಗಾಗಲೇ ಬೆಂಗಳೂರು ನಗರದ ಉಸ್ತುವಾರಿಗಳಾಗಿರ್ತಕ್ಕಂಥ ನಿಸರ್ಗ ನಾರಾಯಣ ಸ್ವಾಮಣ್ಣವರು ಮತ್ತು ನನ್ನ ಜಗದೀಶ್ ಅಣ್ಣವರು ಮೇಲು ಉಸ್ತುವಾರಿಗಳಾಗಿ ನಮ್ಮ ತಿಪ್ಪೇಸ್ವಾಮಿ ಸಾಹೇಬ್ರು ಇರ್ಬೋದು, ಶರವಣ ಅವರು ಇರ್ಬೋದು, ಮತ್ತು ನಮ್ಮ ಮಂಜೇಗೌಡರು ಎಲ್ಲ ಇದ್ದಾರೆ. ಅದರಲ್ಲಿ ಒಂದು ಇಬ್ಬರ ಮೂವರಂತೂ ಗ್ಯಾರಂಟಿ ಬಂದೇ ಬರ್ತಾರೆ, ನಾವೆಲ್ಲ ಬರ್ತೀವಿ. ಆ ಹೆಬ್ಬಾಳದಲ್ಲಿ ಕೊನೆಗೂ ಸಹ ಇಷ್ಟೆಲ್ಲ ಆದಮೇಲೆ ನಾವು ಮೆಂಬರ್ಶಿಪ್ ಡ್ರೈವ್ ಮಾಡಲಿಕ್ಕೆ ಆಗಲಿಲ್ಲ, ನೀವೆಲ್ಲ ಅಲ್ಲಿ ನಾಯಕರುಗಳಿದ್ದು. ಆದರೆ ಇದೇ ಸಭೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಕುಮಾರಣ್ಣವರು ಪೂಜ್ಯ ದೇವೇಗೌಡರು ಸಾಹೇಬ್ ಇದ್ದಂಥ ಸಂದರ್ಭದಲ್ಲೂ ಬಹುತೇಕ ಹಿಂದೆ ಕುಳಿತಿದ್ದಾರೆ. ಬಹುತೇಕ ನಮ್ಮ ಮುಖಂಡರುಗಳು ಬಹಳ ಜೋರಾಗಿ ಮಾತನಾಡ್ತಕ್ಕಂಥದ್ದಿದೆ. ಯಾವನೋ ಒಬ್ಬ ನೀವು ಅಭ್ಯರ್ಥಿ ಮಾಡ್ತೀರಿ ಚುನಾವಣೆ ಬಂದಂಥ ಸಂದರ್ಭದಲ್ಲಿ, ಅವನು ಓಡೋಗ್ತಾನೆ, ಹೋದ್ಮೇಲೆ ಅಲ್ಲಿ ಪಕ್ಷ ಕೇಳೋರು ಯಾರು ಗತಿ ಇರೋದಿಲ್ಲ ಅಂತೇಳಿ ಬಹಳ ಬಾರಿ ಜೋರು ಮಾಡಿದ್ದೀವಿ. ಅದಕ್ಕೋಸ್ಕರನೇ ನಾನು ಅಧ್ಯಕ್ಷ ಆದ ನಂತರ ಈಗಾಗಲೇ ಉದಾಹರಣೆಗೆ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಮುಕ್ತ ಮುನಿಯಪ್ಪಣ್ಣವರು ಅವ್ರು ಬಂದು ಒಳ್ಳೆ ಹುಡುಗ ಮಾಡಿ ಅಂತ, ಬಟ್ ಚಂದ್ರಶೇಖರ್ ಸ್ಟೂಡೆಂಟ್ ವಿಂಗಲ್ಲಿ ಕೆಲಸ ಮಾಡ್ತಾ ಇದ್ರು, ಅವನೊಬ್ಬ ಬಡವ. ಆದರೆ ಈ ಪಕ್ಷದ ಬಗ್ಗೆ ಬಹಳ ನಿಷ್ಠೆ ಇದೆ. ಬಡವ ಆಗಿದ್ದ ಮಾತ್ರಕ್ಕೆ ಕೆಲವರೆಲ್ಲ ಬಂದು ಒಂದು 4-5 ಜನ ನನ್ನ ಹತ್ರ ಬಂದರು, ಫೋನ್ ಮಾಡಿದ್ರು, ಏ ಎಂಥವ್ರನ್ನ ಮಾಡ್ಬಿಟ್ರಿ ಅಂತೇಳಿ. ನಾನು ಅವ್ರಿಗೆ ಸ್ವಲ್ಪ ಜೋರಾಗಿ ಮಾತನಾಡಿದ್ದೀನಿ. ಆಯ್ತಪ್ಪ, ದೊಡ್ಡ ಮನುಷ್ಯ, ನೀನು ಇವತ್ತು ಫೋನ್ ಮಾಡ್ತಾ ಇದೀಯಾ, ಚಂದ್ರಶೇಖರ್ ಮಾಡಿದ್ದಕ್ಕೆ ನೀನು ಕಾಮೆಂಟ್ ಮಾಡ್ತಾ ಇದೀಯಾ, ಹೆಂಗೆ ಅಲ್ಲಿ ಮೆಂಬರ್ಶಿಪ್ ಡ್ರೈವ್ ಮಾಡಿಬಿಡ್ತಾರೆ ಅಂತೇಳಿ ನೀವು ಕೇಳ್ತಾ ಇದ್ದೀರಿ. ಸಂತೋಷ, ನೀವು ಹೇಳ್ತಾರೋ ಮಾತಿಗೆ ನಾವು ಗೌರವ ಕೊಡ್ತೀವಿ. ಆದರೆ 2 ವರ್ಷ ಆಯಿತು. ಸಾಂಸ್ಥಿಕ ಚುನಾವಣೆಗಳು ಪೂಜ್ಯ ದೇವೇಗೌಡರು ಸಾಹೇಬರು, ಕುಮಾರಣ್ಣವರು ಈ ಪಕ್ಷದ ಕಚೇರಿಯಲ್ಲಿ, ರಾಜಶೇಖರ್ ಅವರು ಆ ಸಭೆಯಲ್ಲಿದ್ದರು. ನಾಲ್ಕೈದು ಬಾರಿ ಬಹಳ ಜೋರಾಗೂ ಹೇಳಿದ್ದಾರೆ, ಪ್ರೀತಿಯಿಂದಲೂ ಹೇಳಿದ್ದಾರೆ, ಅವರು ಬಹಳ ನೋವು ಮಾಡ್ಕೊಂಡು ಹೇಳಿದ್ದಾರೆ. ಆದರೂ ಸಹ ಆ ಕ್ಷೇತ್ರದಲ್ಲಿ ಮೆಂಬರ್ಶಿಪ್ ಡ್ರೈವ್ ಆಗಲಿಲ್ಲ. ಆಗ ಮುಕ್ತ ಮುನಿಯಪ್ಪನವರು ಕರ್ಕೊಂಬಂದು ಅವ್ರು ಮಾಡಿ ಅಂತಂದ್ರು. ನಾನು 20 ವರ್ಷದಿಂದ ನೋಡ್ತಾ ಇದ್ದೀನಿ. 1998, 99 ಅಕ್ಟೋಬರ್ ಮುದ್ರಯ್ಯಗೌಡರ ಅಧ್ಯಕ್ಷರು, ನಾನು ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನರಲ್ ಸೆಕ್ರೆಟರಿ. ಆವತ್ತು ಕಾಗೋಡು ಹನುಮಂತೇಗೌಡರೆಲ್ಲ ಇದ್ರು. ಆವತ್ತಿಂದ ಇವತ್ತಿನ ತನಕ ನಾನು ನೋಡ್ಕೊಂಡ್ ಬಂದಿದ್ದೀನಿ. ಬಟ್ ಬಡವ ಇರ್ಬೋದು, ಪಕ್ಷದ ಬಗ್ಗೆ ಗೌರವ ಇದೆ, ನಿಷ್ಠೆ ಇದೆ.